ನಮಸ್ಕಾರ ರೀ, ಇವತ್ತು ನಾನು ರೊಟ್ಟಿ ಮುಟ್ಟಿಗೆ ಮಾಡಾಕತ್ತೀನಿ ನೋಡ್ರಿ ಬೆಳ್ಳುಳ್ಳಿದು. ಅಂದ್ರೆ ನೆಗಡಿ ಕೆಮ್ಮು ಭಾಳ ಜೋರು ಬಂದಾಗ ಇದನ್ನು ಮಾಡ್ಕೊಂಡು ಊಟ ಮಾಡಿದ್ವಿ ಅಂದ್ರೆ ಭಾರಿ ನಿಧಾನ ಆಗುತ್ತೆ, ಆರಾಮಾಗುತ್ತೆ ನೋಡ್ರಿ ಹೊಟ್ಟಿಗೆ. ಹಂಗೆ ನೆಗಡಿ ಕೆಮ್ಮು ಓಡೇ ಹೋಗುತ್ತೆ. ಈಗ ನೋಡ್ರಿ ಒಂದು ಎರಡು ರೊಟ್ಟಿ ಆಗಷ್ಟು ಹಿಟ್ಟು ತೊಗೊಂಡು ಒಂದು ಇಡೀ ಬೆಳ್ಳುಳ್ಳಿ, ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಚಲೋತ್ನಾಗ ಕುಟ್ಕೊಂಡ್ಬಿಡೋದು ನೋಡ್ರಿ. ಕುಟ್ಕೊಂಡು ರೊಟ್ಟಿ ಬಡಿಯೋದು ನೋಡ್ರಿ. ನೋಡ್ರಿ ಹೆಂಗೆ ಬಡಿತೀವಿ ನಾವು ಕೈಲೇ ರೊಟ್ಟಿನ, ಮಸ್ತಾಗಿ ಸೌಂಡ್ ಬರುತ್ತೆ ಹಂಗೆ. ಅದಕ್ಕೆ ನಿಮಗೂ ನೋಡಿ ತೋರಿಸೋಣ ಅಂಥೇಳಿ ಸೌಂಡ್ ಆನ್ ಇಟ್ಟಿದ್ದೆ ನಾನು. ಈಗ ಎಷ್ಟೆಲ್ಲ ಬಡ್ದಿಂದ ಸ್ವಲ್ಪ ದಪ್ಪಾಗಿ ಮಾಡ್ಕೋಬೇಕ್ರಿ ಇದನ್ನು. ಈಗ ಹಂಚ್ ಮೇಲೆ ಹಾಕ್ಕೊಂಡು ಚಲೋ ಹೊತ್ನ್ಯಾಗ ಸ್ವಲ್ಪ ನೀರು ಹಾಕ್ಕೋಬೇಕ್ರಿ ಮೇಲೆ. ಹಿಟ್ಟು ಅಂದ್ರೆ ಕೆಂಪಾಗತ್ತೆ ರೀ ಅದು ಹಿಟ್ಟು ಭಾಳ ಇತ್ತಂದ್ರೆ. ಹಾಗಾಗಿ ನೀರು ಹಚ್ಕೊಂಡು ಅದನ್ನು ತೊಕ್ಕೋಬೇಕು ನೋಡ್ರಿ ಎಲ್ಲ ಹಿಟ್ಟನ್ನ. ಹಿಂಗೆ ಅಂದ್ರೆ ನೀಟಾಗಿಯೂ ಬೆನಿ ಬೆನಿತೈತದು. ಈಗ ಒಳಸಕೊಂಡು ಇನ್ನೊಮ್ಮೆ ಎರಡೂ ತಲೆಯನ್ನು ನೀಟಾಗಿ ಬೆನ್ಸ್ಕೋಬೇಕು ನೋಡ್ರಿ. ಅವಾಗ ರೊಟ್ಟಿ ಚಲೋ ಆಗುತ್ತೆ ಮತ್ತು ರುಚಿನೂ ಆಗುತ್ತೆ. ಬೆಳ್ಳುಳ್ಳಿನೂ ಬೆನಿತಾವ್ರಿ ಒಳಗಲು. ಈಗ ಎರಡು ಸ್ಪೂನ್, ಒಂದು ನಮ್ಮದು ಸಣ್ಣ ಸ್ಪೂನ್ ಐತ್ರಿ, ಅದರಲ್ಲಿ ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಹಸಿ ಖಾರ, ನಮ್ಮ ಮನ್ಯಾಗಂತೂ ಸ್ಟಾಕ್ ಇರುತ್ತೆ ರೀ, ಹೀಗಾಗಿ ಹಸಿ ಖಾರ ಹಾಕ್ಕೊಂಡಿನಿ. ಬೇಕಾರೆ ಹಾಕ್ಕೋಬೋದು ರೀ, ಇರ್ಲಿಕ್ಕೆ ಬ್ಯಾಡ ಅಂತಂದ್ರೆ ಬಿಟ್ಕೋಬೋದು ನೋಡ್ರಿ. ನಮಗೆ ಟೇಸ್ಟಿಗೆ ಹೆಂಗೆ ತಕ್ಕಂಗೆ ಹಂಗೆ ಮಾಡ್ಕೋಬೋದು. ಸಣ್ಣ ಹುಡ್ರಿಗೆ ಕೊಡ್ತೀವಿ ಅಂತಂದ್ರೆ ಬರೀ ಬೆಳ್ಳುಳ್ಳಿ ಅಷ್ಟು ಹಾಕ್ಕೊಂಡು ಹಂಗೆ ನೀರು ಹಚ್ಕೊಂಡು ಹಚ್ಕೊಂಡು ನಾದ್ಬಿಟ್ರೆ ಆಗೋಗುತ್ತೆ ನೋಡ್ರಿ. ಭಾಳ ಅಂದ್ರೆ ಭಾಳ ಸುಡ್ತಿರುತ್ತೆ ರೀ, ಸ್ವಲ್ಪ ಕೇರ್ಫುಲ್ಲಾಗಿ ಮಾಡ್ಬೇಕು ನೋಡ್ರಿ. ಇಷ್ಟು ಮಾಡಿಬಿಟ್ವಿ ಅಂದ್ರೆ ನಾವು ರೊಟ್ಟಿ ಮುಟ್ಗಿ ಮಸ್ತಾಗಿ ರೆಡಿ ಆಗುತ್ತೆ ನೋಡ್ರಿ. ನೆಗಡಿ ಕೆಮ್ಮಿಗಂತೂ ಹೇಳಿ ಮಾಡಿಸಿದ್ದ ರೊಟ್ಟಿ ಮುಟ್ಟಿಗೆ ಐತಿದು. ನೀವು ಒಂದು ಸಲ ಟ್ರೈ ಮಾಡಿರಿ, ಹೆಂಗೈತಿ ಅಂಥೇಳಿ ಕಮೆಂಟ್ ಮಾಡಿರಿ, ಶೇರ್ ಮಾಡಿರಿ, ಸಪೋರ್ಟ್ ಮಾಡಿರಿ. ಮತ್ತು ಮುಂದಿನ.